Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಮನಸ್ಸು ಮಾಡಿದರೆ ವಿದ್ಯಾರ್ಥಿಗಳು ಏನೆಲ್ಲ ಸಾಧನೆ ಮಾಡಬಹುದು? ಸಾಹಿತಿ ಪ್ರಕಾಶ್ ಹೊಸಮನಿ. ವಿದ್ಯಾರ್ಥಿಗಳ ಜೀವನದಲ್ಲಿ ತಮ್ಮ ಮನಸ್ಸನ್ನು ಏಕಾಗ್ರತೆಗೊಳಿಸಬೇಕು. ಮನಸ್ಸು ಏಕಾಗ್ರತೆ ಹೊಂದಿದಲ್ಲಿ ಏನೆಲ್ಲ ಸಾಧನೆ ಮಾಡಬಹುದು. ತನ್ನ ಪಠ್ಯೇತರ ಚಟುವಟಿಕೆಗಳೊಂದಿಗೆ ನಾನು ಏನಾದರೂ ಸಾಧನೆ ಮಾಡಬೇಕೆಂಬ ನಿರ್ಧಾರ ಮಾಡಬೇಕು. ವಿದ್ಯಾರ್ಥಿಗಳ ಜೀವನಕ್ಕೆ ಮನಸ್ಸೆಂಬುದೇ ಒಂದು ಆಧಾರ ಸ್ತಂಭ. ವಿದ್ಯಾರ್ಥಿಗಳು ಮನಸ್ಸು ಮಾಡಿದರೆ ಆದರ್ಶ ವಿದ್ಯಾರ್ಥಿ ಆಗಬಹುದು, ಕ್ರೀಡಾಪಟು ಆಗಬಹುದು, ಇಂಜಿನಿಯರ್ ಆಗಬಹುದು ಹಾಗೂ ಒಬ್ಬ ಸಾಹಿತಿಯೂ ಆಗಬಹುದು ಎಂಬುದಕ್ಕೆ ಇಂದಿನ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರುವ ಯುವ ಸಾಹಿತಿ ಹುನ್ನೂರ್ ಆರ್ ಸಿ ಗ್ರಾಮದ ಕುಮಾರ್ ಸತ್ಯಪ್ಪ ಅಡ್ಕಿ ಪೂಜೇರಿ ಇವರು ಬಡತನದಲ್ಲಿ ಬೆಂದವರಾಗಿದ್ದರು. ಸಾಹಿತಿ ಸಾಧನೆಗಳಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಇವರು ಇದೇ ಶಾಲೆಯಲ್ಲಿ ಕಲಿತು ಅನೇಕ ಪ್ರಶಸ್ತಿಗಳನ್ನು ಪಡೆದು ಕ್ರೀಡಾಪಟು ಅಲ್ಲದೆ ಮನಸ್ಸು ಎಂಬ ಕೃತಿಗೆ ಪಾತ್ರರಾಗಿದ್ದಾರೆ. ಇವರ ಸಾಧನೆ ಕಂಡು ಅಪಾರ ಹಿರಿಯ ಸಾಹಿತಿಗಳು ಅಭಿನಂದನೆ ಸಲ್ಲಿಸಿದ್ದಾರೆ. ಸತ್ಯಪ್ಪ ಪೂಜಾರಿ ಇವರ ತಾಲೂಕಾ ಜಿಲ್ಲಾ ಸಾಹಿತ್ಯ ಸಮ್ಮೇಳನಗಳನ್ನು ವೀಕ್ಷಿಸಲು ಹೋಗುತ್ತಿದ್ದರು. ಆವಾಗ ಅವರು ನಾನು ಒಬ್ಬ ಸಾಹಿತಿ ಆಗಬೇಕು, ವೇದಿಕೆಯನ್ನು ಅಲಂಕರಿಸಬೇಕು ಎಂದು ನಿರ್ಧರಿಸಿ ಮನಸ್ಸು ಎಂಬ ಕೃತಿ ಬಿಡುಗಡೆ ಪಾತ್ರರಾದರು ಎಂದು ಮಕ್ಕಳ ಸಾಹಿತ್ಯ ವೇದಿಕೆಯ ಸಾಹಿತಿ ಪ್ರಕಾಶ್ ಹೊಸಮನಿ ಇವರು ಹೇಳಿದರು. ಅವರು ದಿನಾಂಕ ಒಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹಿಡ್ಕಲ್ ಡ್ಯಾಮ್ನಲ್ಲಿ ಆಯೋಜಿಸಲಾಗಿದ್ದ ಹಿಡ್ಕಲ್ ಡ್ಯಾಮಿನ ಸರ್ ವಿಶ್ವೇಶ್ವರಯ್ಯ ಪ್ರೌಢಶಾಲೆಯಲ್ಲಿ ಆಯೋಜಿಸಲಾಗಿದ್ದ ಕನ್ನಡ ಸಾಹಿತ್ಯ ಪರಿಷತ್ತು, ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತು, ಸರ್ ವಿಶ್ವೇಶ್ವರಯ್ಯ ಪ್ರೌಢಶಾಲೆ ಇವರುಗಳ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಸಾಧಕ ಸಹಪಾಠಿ ಮಿತ್ರ ಪ್ರಶಸ್ತಿ ಸಮಾರಂಭ ಹಾಗೂ ಸಹಪಾಠಿ ಸಮ್ಮೇಳನಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರೌಢಶಾಲೆಯ ಶಿಕ್ಷಕರಾದ ಶ್ರೀಮತಿ ಮುಲ್ಲಾ ಮೇಡಂ ವಹಿಸಿದ್ದರು. ಉದ್ಘಾಟಕರಾಗಿ ಹುಕ್ಕೇರಿ ತಾಲೂಕಾ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪ್ರಕಾಶ್ ಅವಲಕ್ಕಿ, ಹಿರಿಯ ಸಾಹಿತಿ ಎಸ್ ಎಂ ಶಿರೂರ್ ಉದ್ಘಾಟಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಹಾಗೂ ಎಸ್ ನಂಜುಂಡಪ್ಪ, ಹಿರಿಯ ಪತ್ರಕರ್ತರು ಗೋಪಾಲ್ ಚಿಪಣಿ, ವಿನೋದ್ ಜಗಜಂಪಿ, ಕೆಎಸ್ಆರ್ಟಿಸಿ ನಿರ್ವಾಹಕ ಮಾರುತಿ ಬುಗುನಕಟ್ಟಿ ಹಾಗೂ ಶಾಲೆಯ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಶಿಕ್ಷಕರಾದ ಶ್ರೀಮತಿ ಕಸ್ತೂರಿ ಚೌಗಲ ನಿರೂಪಿಸಿದರು. ಶ್ರೀಮತಿ ಮುಲ್ಲಾ ಮೇಡಂ ಅವರು ವಂದಿಸಿದರು. ವರದಿ ಗೋಪಾಲ್ ಚಿಪಣಿ, TEJ PRABHU NEWS, ಯಮಕನಮರಡಿ.
ಹಾಗೂ ಸರ್ ಎಂ ವಿಶ್ವೇಶ್ವರಯ್ಯ ಪ್ರೌಢಶಾಲೆ ಹಿಡಕಲ್ ಡ್ಯಾಮ್ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ದಿವಸ ಬಹಳಷ್ಟು ಅದ್ಧೂರಿಯಾದಂಥ ಅರ್ಧಕ್ಕಿಂತ ಹೆಚ್ಚಿನ ಕಾರ್ಯಕ್ರಮ ಮುಗೀತು. ಮೊದಲು ನಾವೆಲ್ಲ ಮಾತಾಡಬೇಕಾಯ್ತು, ಅತಿಥಿಗಳು ಮಾತಾಡಬೇಕಾಯ್ತು, ಪ್ರಾಸ್ತಾವಿಕ ಮಾತಾಡಬೇಕಾಯ್ತು. ಆದರೆ ಅದೇ ಒಂದೇ ವೇದಿಕೆ ಮೇಲೆ ಸತ್ಕಾರ ಮಾಡೋಣಂತ ಎಲ್ಲ ಹಿರಿಯರು ಮಾತಾಡಿದಾಗ ಸತ್ಕಾರ ಮಾಡಿ ನಿಮಗೆ ನಾಲ್ಕು ಮಾತುಗಳ ವಿಷಯಗಳನ್ನು ತಿಳಿಸ್ಬೇಕಾಗ್ತದೆ. ಯಾಕೆ ಮಾಡಿದ್ರು, ಏನು ಮಾಡಿದ್ರು, ಬರೀ ಶಾಲ್ ಹಾಕಿರೋ ಫೋಟೋ ತೆಗ್ಸ್ಕೊಂಡ್ರು ಅಷ್ಟಲ್ಲ, ಅದನ್ನ ವಿಷಯ ಏನು ಅದ ಅದನ್ನೆಲ್ಲ ಹೇಳಬೇಕಾಗ್ತದೆ. ಆ ವಿಷಯದ ಈ ಹಿನ್ನೆಲೆಯಲ್ಲಿ ಇವತ್ತಿನ ಈ ಒಂದು ಗಣ್ಯ ವೇದಿಕೆಯ ಅಧ್ಯಕ್ಷ ಸ್ಥಾನ ವಹಿಸಿದಂಥ ಮೊಲಾ ಮೇಡಮ್ ಅವರೇ, ಮೇಡಮ್ ಅವರೇ ಎಲ್ಲಿ ಹೋದ್ರು? ಅದೇ ರೀತಿ ಈ ಒಂದು ಉದ್ಘಾಟನೆ ಮಾಡಿದಂಥ ನಮ್ಮ ಹುಕ್ಕೇರಿ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದಂಥ ಶ್ರೀ ಪ್ರಕಾಶ್ ಅವಲೇಕ್ ಸರ್ ಅವರೇ, ಹಾಗೂ ಮತ್ತೊಬ್ಬ ಮತ್ತೋರ್ವ ಉದ್ಘಾಟನೆ ಮಾಡಿದಂಥ ಹಿರಿಯ ಸಾಹಿತಿಗಳು ಹಾಗೂ ಮಕ್ಕಳ ಸಾಹಿತಿಗಳು ಆದಂಥ ಎಸ್ ಎಂ ಶಿರೂರ್ ಸರ್ ಅವರೇ, ಹಾಗೂ ಈ ಒಂದು ವೇದಿಕೆ ಮೇಲೆ ಮುಖ್ಯ ಅತಿಥಿ ಸ್ಥಾನ ವಹಿಸಿದಂಥ ಶ್ರೀ ವಿನೋದ್ ಜಗ್ಜಂಪಿ ಅವರು ಒಂಟ್ಮೂರಿ ಒಂಟ್ಮೂರಿಂದ ಬಂದಾರ ಅವರು, ಬೆಳಗಾವದಿಂದ. ಯಾಕ ನಮ್ಮ ಹಿಡಕಲ್ ಡ್ಯಾಮ್ನಲ್ಲಿ ಒಳ್ಳೆಯ ಕಾರ್ಯಕ್ರಮ ಆಗ್ತಾವ, ವಿಶ್ವೇಶ್ವರ ಹೈಸ್ಕೂಲ್ನಲ್ಲಿ ಕನ್ನಡ ಕಾರ್ಯಕ್ರಮವನ್ನ ಶೈಕ್ಷಣಿಕ ಕಾರ್ಯಕ್ರಮ ಚೆನ್ನಾಗಿ ಮಾಡ್ತಾರ. ಆ ಇಲ್ಲಿ ಚಲೋ ಹಂಗೆ ಹುಡುಗರು ಕೂತು ಕೇಳ್ತಾವ, ಆ ಜ್ಞಾನವಂತರದಾರಂತ ಅಲ್ಲಿಂದ ಇಲ್ಲಿ ನೋಡ್ಲಾಕ ಬಂದಿದ್ದಾರೆ ಮುಖ್ಯ ಅತಿಥಿಗಳಾಗಿ. ಆ ಸಮಾಜ ಸೇವಕರು ಅವರು ಮತ್ತು ಬೆಳಗಾವಿ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಿನ ಬೆಳಗಾವಿ ತಾಲೂಕಿನ ಅವರು ಸಂಘಟಕರು. ಅದಕ್ಕೆ ಬಹಳಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅವರು ಬೆಳಗಾವಿ ತಾಲೂಕು ಮತ್ತು ನಮ್ಮ ಯಮಕನಮರಡಿ ಹುಕ್ಕೇರಿ ತಾಲೂಕಿನಲ್ಲಿ. ಅದಕ್ಕೋಸ್ಕರ ಇನ್ನೊಂದು ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆಯವರ ಒಂದು ಸ ಇದು ಏನು ಸಂಘಟನೆ ಐತಲ್ಲ, ಅದು ಸಮಾಜ ಸೇವಾ ಸಂಘಟನೆ, ಆ ಒಂದು ಅಭಿವೃದ್ಧಿ ಸಂಘದಲ್ಲಿ ಅವರು ಸಂಚಾಲಕರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಬೆಳಗಾವಿ ತಾಲೂಕಿನ ಅಭಿವೃದ್ಧಿ ಸಂಚಾಲಕರಾಗಿ. ಇಷ್ಟೇ ಅಲ್ಲ, ಬಹಳಷ್ಟು ಅವರು ಸಾಹಿತ್ಯಿಕವಾಗಿ ಶೈಕ್ಷಣಿಕವಾಗಿ ಸಮಾಜಕ್ಕೆ ಅವರನ್ನೇ ಅರ್ಪಿಸಿಕೊಂಡಾರ. ಅವರು ಇಲ್ಲಿ ಆಗಮಿಸಿದ್ದಾರೆ ಜಗಜಂಪಿ ಅವರು. ಅದೇ ರೀತಿ ನಮ್ಮ ಈ ಶಾಬಂದ್ರ ಭಾಗದಲ್ಲಿ ಕನ್ನಡ ಜಾನಪದಗಳನ್ನು ಅವರೇ ಅವ್ರದೇ ಧಾಟಿಯಲ್ಲಿ ಬರೆದು ಅವರೇ ಹಾಡಿ ಮತ್ತು ನಮ್ಮ ಕನ್ನಡ ನಾಡಿಗೆ ಅರ್ಪಿಸಿರುವಂಥ ಬುಕ್ನಟ್ಟಿ ಸರ್ ಅವರೇ, ಅವರು ನಿಜವಾಗಿಯೂ ನಮ್ಮ ಬಸ್ ಕಟ್ಟರಾಗಿ ಕೆಲಸ ಮಾಡಿದರೂ ಸಹ ಸಾಹಿತ್ಯಿಕವಾಗಿ ಶೈಕ್ಷಣಿಕವಾಗಿ ಭಾಳಷ್ಟು ಅವರು ನಮಗೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ ಸಣ್ಣ ಮಕ್ಕಳಿಗೆ, ಹಿರಿಯರಿಗೆ, ಲೇಖಕರಿಗೆ, ಸಾಹಿತಿಗಳಿಗೆ. ಅವರನ್ನು ಸಹ ಈ ಒಂದು ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಅವರನ್ನು ಮತ್ತೊಮ್ಮೆ ಅವರನ್ನು ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಇನ್ನು ನಮ್ಮ ಕಾರ್ಯಕ್ರಮಕ್ಕೆ ಹುಕ್ಕೇರಿಯಿಂದ ಹಿರಿಯರು ಅವರು ನಮ್ಮ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಕ್ಕೆ ನಮ್ಮ ಹುಕ್ಕೇರಿ ತಾಲೂಕಿನ ಯಾವುದೇ ಕಾರ್ಯಕ್ರಮಕ್ಕೆ ಅವರು ನಮಗೆ ಸಪೋರ್ಟ್ ಆಗಿ ನಿಲ್ತಾರೆ, ಬೆನ್ನೆಲುಬಾಗಿ ನಿಲ್ತಾರೆ, ಆರ್ಥಿಕ ಸಹಾಯ ಮಾಡ್ತಾರೆ. ಇಲ್ಲೇ ಹಿಡಕಲ್ ಡ್ಯಾಮ್ನಲ್ಲೇ ಹತ್ತಿಪ್ಪತ್ತು ವರ್ಷಗಳಿಂದ ಇಲ್ಲೇ ಇದ್ದು, ಐವತ್ತು ವರ್ಷಗಳಿಂದ ಇಲ್ಲೇ ಅವರು ಕಾಂಟ್ರಾಕ್ಟ್ ಕೆಲಸ ಮಾಡಿ ಅವರು ಈ ಡ್ಯಾಮ್ ಕಟ್ಟುವಾಗೆಲ್ಲ ಬಹಳಷ್ಟು ಅವರು ಇಲ್ಲಿ ಕೆಲಸ ಮಾಡಿಸಿದಾರೆ. ಅವ್ರು ಯಾರಪ್ಪ ಅಂದ್ರೆ ನಂಜುಂಡಪ್ಪ ಸರ್ ಅವರು, ಅವ್ರು ಹುಕ್ಕೇರಿಂದ ಆಗಮಿಸಿದ್ದಾರೆ. ಅವರಿಗೆ ವಿಶೇಷವಾಗಿ ಚಪ್ಪಾಳೆ ತಟ್ಟಬೇಕು, ನೀವು ಚಪ್ಪಾಳೆ ತಟ್ಟಬೇಕು. ಯಾಕಂದ್ರೆ ಇಷ್ಟು ಇಳಿ ವಯಸ್ಸಿನಲ್ಲೂ ಸಹ ಅವರು ಯುವಕರಂತೆ ಓಡಾಡಿ ಈ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೆ ಸರ್ ಒಂದ ಒಂದ ಫೋನ್ ಮಾಡಿದ್ರೆ ಬಂದರು, ನಾವು ಒಂದ ಫೋನ್ ಮಾಡಿದ್ರೆ ಬರ್ತಾರ ಅವರು. ಅದಕ್ಕೆ ಅಂತ ಒಂದು ಆ, ವಯೋವೃದ್ಧರು, ಜ್ಞಾನವೃದ್ಧರು ಅಂಥವ್ರಿಗೆ ನಾವು ಸಪೋರ್ಟ್ ಪ್ರೋತ್ಸಾಹ ಮಾಡಬೇಕಾಗ್ತದೆ. ಆ ಆ ನಿಟ್ಟಿನಲ್ಲಿ ಅವ್ರಿಗೂ ಧನ್ಯವಾದನ ಅರ್ಪಿಸುತ್ತಾ, ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಆ, ಇನ್ನೋರ್ವ ನಮ್ಮ ಪತ್ರಕರ್ತರಾದಂಥ ಆ, ಗೋಪಾಲ್ ಚಪ್ನಿ ಸರ್ ಅವರು ಅವರು ಕಲಾವಿದರು, ಜಾನಪದ ಕಲಾವಿದರು. ಆ, ಅವರು ಸಾಕಷ್ಟು ನಾಟಕಗಳನ್ನ ಮಾಡಿದ್ದಾರೆ. ಯಾವ ಯಾವುದಂದ್ರೆ ರಾಧಾಕೃಷ್ಣ ನಾಟಕ ಮಾಡಿದ್ದಾರೆ, ಆಮೇಲೆ ಪಾರಿಜಾತ್, ಶ್ರೀಕೃಷ್ಣ ಪಾರಿಜಾತ್ ಮಾಡಿದ್ದಾರೆ, ಸಂಗ್ಯಾಬಾಳ ನಾಟಕ ಮಾಡಿದ್ದಾರೆ, ಜಾನಪದ ಹಾಡುಗಳನ್ನ ಹಾಡ್ತಾರೆ ಅಂಥವ್ರು ಸಹ.